ಉಚಿತ ನೇತ್ರ ಶಸ್ತ್ರಚಿಕಿತ್ಸೆ ಸದುಪಯೋಗ ಪಡೆದುಕೊಂಡ ಏಳ್ನೂರ ಐವತ್ತಕ್ಕೂ ಹೆಚ್ಚು ಬಡ ಜನರು. ಕಳೆದ ಮೂರು ವರ್ಷಗಳಿಂದ ಮಾನ್ವಿಯಲ್ಲಿ ವಿಭಿನ್ನ ರೀತಿಯಲ್ಲಿ ಸಾಮಾಜಿಕ ಸೇವಾ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುತ್ತಾ ಮಾಜಿ ಸಚಿವರು ಕೆ ಶಿವನಗೌಡ ನಾಯಕ್ರವರ ಜನ್ಮದಿನ ಹಮ್ಮಿಕೊಳ್ಳುತ್ತಾ ಬರಲಾಗುತ್ತಿದೆ. ಅದೇ ರೀತಿ ಈ ವರ್ಷವೂ ಸಹ ಮಾಜಿ ಸಚಿವರು ಕೆ ಶಿವನಗೌಡ ನಾಯಕ್ ಅವರ ನಲವತ್ತೇಳನೇ ಹುಟ್ಟುಹಬ್ಬದ ಅಂಗವಾಗಿ ಮಾನ್ವಿನಗರದ ಸಾರ್ವಜನಿಕ ಸರ್ಕಾರಿ ಆಸ್ಪತ್ರೆಯಲ್ಲಿ ಜುಲೈ ಹನ್ನೊಂದರಂದು ಬೆಂಗಳೂರಿನ ಸಪ್ತಗಿರಿ ಆಸ್ಪತ್ರೆ ಸಂಯುಕ್ತಾಶ್ರಯದಲ್ಲಿ ಉಚಿತ ಹೃದಯ ರೋಗ, ನರರೋಗ, ಕ್ಯಾನ್ಸರ್, ಮೂತ್ರಪಿಂಡ ಕಾಯಿಲೆಗಳ ತಪಾಸಣೆ ನಂತರ ಅಂದರೆ ಜುಲೈ ಹದಿಮೂರರಂದು ಶನಿವಾರದಂದು ಬೆಂಗಳೂರಿನ ಜನಹಿತ I care centre ಮತ್ತು ಕೆಎಸ್ಎನ್ ಅಭಿಮಾನಿಗಳ ಬಳಗ ಸಾಮಾಜಿಕ ಸೇವಾ ಸಮಿತಿ ಮಾನ್ವಿ ಮತ್ತು ಸಿರವಾರ್ ನೇತೃತ್ವದಲ್ಲಿ ಎರಡು ನೂರ ಐವತ್ತಕ್ಕೂ ಹೆಚ್ಚು ಬಡ ಜನರು ಕಣ್ಣಿನ ಶಸ್ತ್ರಚಿಕಿತ್ಸೆಯಲ್ಲಿ ಭಾಗಿಯಾಗಿ ಹಮ್ಮಿಕೊಂಡಿದ್ದ ಕಾರ್ಯಕ್ರಮದ ಸದುಪಯೋಗ ಪಡೆದುಕೊಂಡರು. ನಂತರ ಕೆಎಸ್ಎನ್ ಅಭಿಮಾನಿಗಳ ಬಳಗ ಮತ್ತು ಸಾಮಾಜಿಕ ಸೇವಾ ಸಮಿತಿ ಮಾನ್ವಿ ಮತ್ತು ಸಿರವಾರ್ ಅಧ್ಯಕ್ಷರು ಎಸ್ ತಿಮ್ಮಾರೆಡ್ಡಿಗೌಡ ಭಗವತಿ, ಮಲ್ಲಿಕಾರ್ಜುನ್ ಜಕ್ಕಲ್ದಿನ್ನಿ ಹಾಗೂ ಬೆಂಗಳೂರಿನ ಜನಹಿತ I care ಸೆಂಟರ್ನವರು ಶಿಬಿರದ ಕುರಿತು ಮಾತನಾಡಿದರು.
ಮಾಜಿ ಸಚಿವರು ಕೆ ಶಿವನಗೌಡ ನಾಯಕರ ನಲವತ್ತೇಳನೇ ಹುಟ್ಟುಹಬ್ಬದ ಪ್ರಯುಕ್ತ ಇವತ್ತು ಸುಮಾರು ಇನ್ನೂರೈವತ್ತಕ್ಕೂ ಹೆಚ್ಚು ಜನರ ಕಣ್ಣಿನ ಶಸ್ತ್ರಚಿಕಿತ್ಸೆಯನ್ನು ಮಾಡಲಾಗಿದೆ.
ಅಕ್ಕಿ ಹಾಕಿದ್ವು ಅವು ಹೆಚ್ಚು ಕಡಿಮೆ ಹೆಚ್ಚು ಕಡಿಮೆ ಅವಣ ಒಂದು ನೀಟಾಗಿ ಮಾಡಿ ಸಾಕ್ತತ್ತ ಅಣ್ಣ ಒಂದು ಅರ್ಧ ಗಂಟೆ. ಫೋಟೋಸ್ ಯಾವ ಬೇಕಣ್ಣ?
ನಾಳೆ ನಮ್ಮ ಹುಟ್ಟುಹಬ್ಬದ ಮಾಜಿ ಸಚಿವರಾದಂಥ ಶಿವನಗೌಡ ನಾಯಕರ ಹುಟ್ಟುಹಬ್ಬದ ಸಲುವಾಗಿ ಇವತ್ತು ಮಾನ್ವಿ ನಗರದಲ್ಲಿ
ಗೌಡ್ನವೇ ಆಯ್ತು ಹಾಕ್ತಂತ ಭಾಳ ಅವು. ಅಷ್ಟೇ ಆಯ್ತು. ಕೊಡ ಮತ್ತೆ
ಶಸ್ತ್ರಚಿಕಿತ್ಸೆಯನ್ನು ಕೂಡ ಯಶಸ್ವಿಯಾಗಿ ಮಾಡಿದೆ. ನಮ್ಮ ಕೆ ಶಿವನಗೌಡ ನಾಯಕರ ಬಳಗ ಇವತ್ತು ಇದನ್ನೆಲ್ಲ ಶಿವನಗೌಡ ನಾಯಕರ ಬಳಗ ಇದನ್ನೆಲ್ಲ ನೇತೃತ್ವ ವಹಿಸಿಕೊಂಡು ಇವತ್ತು ಎಲ್ಲ ಮಾನ್ವಿ ತಾಲೂಕು ಮತ್ತು ಸುತ್ತಮುತ್ತಲಿನ ಎಲ್ಲ ಗ್ರಾಮಗಳಿಂದ ಸುಮಾರು ಇನ್ನೂರೈವತ್ತಕ್ಕೂ ಹೆಚ್ಚು ಜನ ತಮ್ಮ ಕಣ್ಣಿನ ಶಸ್ತ್ರಚಿಕಿತ್ಸೆಯನ್ನು ಅತ್ಯಂತ ಯಶಸ್ವಿಯಾಗಿ ನೆರವೇರಿಸಿದ್ದಾರೆ.
ಕೊಡಕೈತೆ ಒಂದು ನಿಮಿಷ ತಡ್ರಿ, ರೋಳಿ ಮಾಡ್ತೀನಿ, ಬೈಟ್ ಕೊಡಕೈತೀನಿ.
ಅದೇ ರೀತಿಯಾಗಿ ನಾಳೆ ಹದಿನಾಲ್ಕನೇ ತಾರೀಕು ಅಂದರೆ ನಾಳೆ ನಾವು ಹುಟ್ಟುಹಬ್ಬವನ್ನು ಸೂರ್ಯ ಫಂಕ್ಷನ್ ಹಾಲಲ್ಲಿ ಅತ್ಯಂತ ಯಶಸ್ವಿಯಾಗಿ ಮಾಡಬೇಕಂತ ಇಡೀ ಕೆ ಶಿವನಗೌಡ ನಾಯಕರ ಬಳಗ ನಿರ್ಧಾರ ಮಾಡಿದೆ. ಅತ್ಯಂತ ಇಡೀ ಕ್ಷೇತ್ರದ ಜನತೆಗೆ ನಾವು ಮನವಿ ಮಾಡಿಕೊಳ್ಳೋದಿಷ್ಟೇ, ಸಾಮಾಜಿಕ ಕಾರ್ಯಗಳಲ್ಲಿ ನಡು ತೊಡಗತಕ್ಕಂಥ ನಮ್ಮ ಮಾಜಿ ಸಚಿವ ಶಿವನಗೌಡ ನಾಯಕರ ಹುಟ್ಟುಹಬ್ಬವನ್ನು ಅತ್ಯಂತ ಯಶಸ್ವಿಯಾಗಿ ಅರ್ಥಪೂರ್ಣವಾಗಿ ಮಾಡ್ತಾ ಇದ್ದೀವಿ. ಅದಕ್ಕೆ ಇಡೀ ಕ್ಷೇತ್ರದ ಜನ ಬಂದು ನಾಳೆ ಅವರಿಗೆ ಆಶೀರ್ವಾದ ಮಾಡಿ ಹೋಗ್ಬೇಕಂತ ತಮ್ಮಲ್ಲಿ ವಿನಂತಿ. ಕೊಟ್ಟು
ಸರ್ ಇದ್ರದ್ದು ಹೇಳಿ ಸರ್ ನೀವು ಅವ್ರಿಗೆ.
ಕೊಟ್ಟು
ಐದ್ನೂರ ಅಂತ ಹೇಳ್ಬಿಡು ಸರ್.
ಸಂಖ್ಯೆ ಸಂಖ್ಯೆ ಇರ್ಬೇಕು, ಅದೇ ಬಿಡೋಲ್ಲ ಅನ್ನೋದು ಆ ಟ್ರೈನಿಂಗ್ ಆಗ್ಯದ.
ಹೆಂಗೆ?
ಇವತ್ತು ಮಾನ್ಯ ಮಾಜಿ ಸಚಿವರಾದಂಥ ಕೆ ಶಿವನಗೌಡ ನಾಯಕ್ ಸಾಹೇಬರ ಒಂದು ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಅವರ ಅಭಿಮಾನಿ ಬಳಗದವರು ನಮಗೆ ವಿನಂತಿ ಮಾಡಿಕೊಂಡು ಈ ಒಂದು ಕಣ್ಣಿನ ಉಚಿತವಾದ ಶಸ್ತ್ರಚಿಕಿತ್ಸೆಯನ್ನು ಮಾಡಬೇಕಂತ ತಿಳ್ಕೊಂಡು ಆ ಅಭಿಮಾನಿ ಬಳಗದ ಅಧ್ಯಕ್ಷರು ಹಾಗೂ ಇದರೊಳಗೆ ಮುಖ್ಯವಾಗಿ ಕಾರ್ಯನಿರ್ವಹಿಸಿದಂಥ ನಮ್ಮ ಏನು ಬ ಸದಸ್ಯರಿದ್ದಾರೆ ಎಲ್ಲರೂ, ಆಮೇಲೆ ಶ್ರೀಮತಿ ವೀರೇಶ್ ನಾಯಕ್ರವರು ಎಲ್ಲರೂ ಭಾಳಷ್ಟು ಪ್ರಯತ್ನ ಮಾಡಿ ಈ ಒಂದು ಶಿಬಿರವನ್ನು ಇಲ್ಲಿ ಏರ್ಪಾಡು ಮಾಡ್ಯಾರ.
ಹಂಗ ದೋಷ
ನಾವು ಜನಹಿತ I care ಸಂಸ್ಥೆ ಡಾಕ್ಟರ್ ಕೃಷ್ಣ ಮೋಹನ್ ಜಿಂಕಾ ಇವರ ತಂಡದಿಂದ ಈ ಶಿಬಿರವನ್ನು ಮಾಡ್ತಿದ್ದೀವಿ. ಕನಿಷ್ಠ ಈಗ ಇಲ್ಲಿ ಕೂಡಿದಂಥ ಒಟ್ಟ ಫಲಾನುಭವಿಗಳಲ್ಲಿ ಎರಡುನೂರ ಐವತ್ತು ಜನರಿಗೆ ಶಸ್ತ್ರಚಿಕಿತ್ಸೆ ಆಗಬಹುದು ಅನ್ನುವಂಥ ಒಂದು ಆಶೆಯನ್ನು ಇಟ್ಟುಕೊಂಡಿದ್ದೀವಿ. ಅದಕ್ಕೆ ಇವ್ರಿಗೆ ಈಗ ಎಲ್ಲರಿಗೂ ನಾವು ಪ್ರತಿಯೊಬ್ಬ ಜನರಿಗೆ ವಿನಂತಿ ಮಾಡೋದಂದ್ರೆ, ನಾವು ಬರ್ತೀವಿ, ಬಂದಾಗ ಐದುನೂರಕ್ಕಾದ್ರೂ ಮಾಡ್ತೀವಿ. ಜನ ಇಂಥ ಒಂದು ಏನು ಕಾರ್ಯವನ್ನು ಮಾಡ್ತಿರ್ತಾರೆ, ಉತ್ತಮವಾದಂಥ ಕಾರ್ಯವನ್ನು ಈ ಏನು ಅಭಿಮಾನಿ ಬಳಗದವರು ಮಾಡ್ತಾಯಿದ್ದಾರೆ, ಕೆ ಶಿವನಗೌಡ ನಾಯಕ್ ಅಭಿಮಾನಿ ಬಳಗದವರು, ಅದರ ಪ್ರಯೋಜನ ಇನ್ನೂ ಜನ ಪಡಿಬೇಕು ಮತ್ತು ಇದರಿಂದ ಅವ್ರಿಗೆ ಉತ್ತಮವಾದಂಥ ದೃಷ್ಟಿ ಬರ್ತೈತಿ, ಆದ್ದರಿಂದ ಅವರಿಗೂ ಸಹಿತ ಅನುಕೂಲ ಆಕೈತಿ ಅನ್ನುವಂಥ ಮಾತನ್ನು ಹೇಳ್ತಾ, ಇಲ್ಲಿ ನಮ್ಮ ಸಾರ್ವಜನಿಕ ಆಸ್ಪತ್ರೆ ಏನು ಮಾನ್ವಿ ಇದೆ, ಇದರ ಎಲ್ಲ ವೈದ್ಯಾಧಿಕಾರಿಗಳು, ಸಿಬ್ಬಂದಿಯವರು ಹಾಗೂ ತಾಲೂಕಿನ ಎಲ್ಲ ಆರೋಗ್ಯ ಇಲಾಖೆಯ ಅಧಿಕಾರಿಗಳು, ಆಮೇಲೆ ಆಶಾ ಕಾರ್ಯಕರ್ತೆಯರು ಪ್ರತಿಯೊಬ್ಬರು ಸಹಿತ ಇದರ ಸಹಕಾರ ಕೊಟ್ಟಾರೆ. ಇದರೊಳಗೆ ಹೆಚ್ಚಿನದಾದಂಥ ಒಂದು ವ್ಯವಸ್ಥೆಯನ್ನು ನಮ್ಮ ಸಂಸ್ಥೆಗೆ ಮಾಡಿಕೊಟ್ಟಂಥ ಈ ಏನು ಕೆ ಶಿವನಗೌಡ ನಾಯಕ್ ಅಭಿಮಾನಿ ಬಳಗ ಹಾಗೂ ಅಭಿಮಾನದ ಒಂದು ಸಂಕೇತವಾಗಿ ಮಾಡ್ತಕ್ಕಂಥ ಈ ಶಿಬಿರ ಯಶಸ್ವಿಯಾಗಲಿ ಅಂತ ಹಾರೈಸ್ತಾ ಎಲ್ಲರಿಗೂ ನನ್ನ ಜನಹಿತ I care ಸಂಸ್ಥೆಯಿಂದ ಪ್ರತಿಯೊಬ್ಬರಿಗೂ ನನಗೆ ಸಹಕಾರ ಮಾಡಿದ ಎಲ್ಲರಿಗೂ ಅನಂತ ಅನಂತ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ.
ರಿಟೈರ್ಡ್ ಆದ್ಮೇಲೆ ಕ್ರಾಜಿಕ್ ಮಾಡೋದು ಸರ್ ಚಂದ ಮಾತಾಡ್ತಾರೆ. ಹಂಗ ದೋಷ.
ಇವತ್ತು ಮಾನ್ಯ ಮಾಜಿ ಸಚಿವರಾದಂಥ ಕೆ ಶಿವನಗೌಡ ನಾಯಕ್ ಸಾಹೇಬರ ಒಂದು ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಅವರ ಅಭಿಮಾನಿ ಬಳಗದವರು ನಮಗೆ ವಿನಂತಿ ಮಾಡಿಕೊಂಡು ಈ ಒಂದು ಕಣ್ಣಿನ ಉಚಿತವಾದ ಶಸ್ತ್ರಚಿಕಿತ್ಸೆಯನ್ನು ಮಾಡಬೇಕಂತ ತಿಳ್ಕೊಂಡು ಆ ಅಭಿಮಾನಿ ಬಳಗದ ಅಧ್ಯಕ್ಷರು ಹಾಗೂ ಇದರೊಳಗೆ ಮುಖ್ಯವಾಗಿ ಕಾರ್ಯನಿರ್ವಹಿಸಿದಂಥ ನಮ್ಮ ಏನು ಬ ಸದಸ್ಯರಿದ್ದಾರೆ ಎಲ್ಲರೂ, ಆಮೇಲೆ ಶ್ರೀಮತಿ ವೀರೇಶ್ ನಾಯಕ್ರವರು ಎಲ್ಲರೂ ಭಾಳಷ್ಟು ಪ್ರಯತ್ನ ಮಾಡಿ ಈ ಒಂದು ಶಿಬಿರವನ್ನು ಇಲ್ಲಿ ಏರ್ಪಾಡು ಮಾಡ್ಯಾರ. ನಾವು ಜನಹಿತ I care ಸಂಸ್ಥೆ ಡಾಕ್ಟರ್ ಕೃಷ್ಣ ಮೋಹನ್ ಜಿಂಕಾ ಇವರ ತಂಡದಿಂದ ಈ ಶಿಬಿರವನ್ನು ಮಾಡ್ತಿದ್ದೀವಿ. ಕನಿಷ್ಠ ಈಗ ಇಲ್ಲಿ ಕೂಡಿದಂಥ ಒಟ್ಟ ಫಲಾನುಭವಿಗಳಲ್ಲಿ ಎರಡುನೂರ ಐವತ್ತು ಜನರಿಗೆ ಶಸ್ತ್ರಚಿಕಿತ್ಸೆ ಆಗಬಹುದು ಅನ್ನುವಂಥ ಒಂದು ಆಶೆಯನ್ನು ಇಟ್ಟುಕೊಂಡಿದ್ದೀವಿ. ಅದಕ್ಕೆ ಇವ್ರಿಗೆ ಈಗ ಎಲ್ಲರಿಗೂ ನಾವು ಪ್ರತಿಯೊಬ್ಬ ಜನರಿಗೆ ವಿನಂತಿ ಮಾಡೋದಂದ್ರೆ, ನಾವು ಬರ್ತೀವಿ, ಬಂದಾಗ ಐದುನೂರಕ್ಕಾದ್ರೂ ಮಾಡ್ತೀವಿ. ಜನ ಇಂಥ ಒಂದು ಏನು ಕಾರ್ಯವನ್ನು ಮಾಡ್ತಿರ್ತಾರೆ, ಉತ್ತಮವಾದಂಥ ಕಾರ್ಯವನ್ನು ಈ ಏನು ಅಭಿಮಾನಿ ಬಳಗದವರು ಮಾಡ್ತಾಯಿದ್ದಾರೆ, ಕೆ ಶಿವನಗೌಡ ನಾಯಕ್ ಅಭಿಮಾನಿ ಬಳಗದವರು, ಅದರ ಪ್ರಯೋಜನ ಇನ್ನೂ ಜನ ಪಡಿಬೇಕು ಮತ್ತು ಇದರಿಂದ ಅವ್ರಿಗೆ ಉತ್ತಮವಾದಂಥ ದೃಷ್ಟಿ ಬರ್ತೈತಿ, ಆದ್ದರಿಂದ ಅವರಿಗೂ ಸಹಿತ ಅನುಕೂಲ ಆಕೈತಿ ಅನ್ನುವಂಥ ಮಾತನ್ನು ಹೇಳ್ತಾ, ಇಲ್ಲಿ ನಮ್ಮ ಸಾರ್ವಜನಿಕ ಆಸ್ಪತ್ರೆ ಏನು ಮಾನ್ವಿ ಇದೆ, ಇದರ ಎಲ್ಲ ವೈದ್ಯಾಧಿಕಾರಿಗಳು, ಸಿಬ್ಬಂದಿಯವರು ಹಾಗೂ ತಾಲೂಕಿನ ಎಲ್ಲ ಆರೋಗ್ಯ ಇಲಾಖೆಯ ಅಧಿಕಾರಿಗಳು, ಆಮೇಲೆ ಆಶಾ ಕಾರ್ಯಕರ್ತೆಯರು ಪ್ರತಿಯೊಬ್ಬರು ಸಹಿತ ಇದರಲ್ಲಿ ಸಹಕಾರ ಕೊಟ್ಟಾರೆ. ಇದರೊಳಗೆ ಹೆಚ್ಚಿನದಾದಂಥ ಒಂದು ವ್ಯವಸ್ಥೆಯನ್ನು ನಮ್ಮ ಸಂಸ್ಥೆಗೆ ಮಾಡಿಕೊಟ್ಟಂಥ ಈ ಏನು ಕೆ ಶಿವನಗೌಡ ನಾಯಕ್ ಅಭಿಮಾನಿ ಬಳಗ ಹಾಗೂ ಅಭಿಮಾನದ ಒಂದು ಸಂಕೇತವಾಗಿ ಮಾಡ್ತಕ್ಕಂಥ ಈ ಶಿಬಿರ ಯಶಸ್ವಿಯಾಗಲಿ ಅಂತ ಹಾರೈಸ್ತಾ.
ಕಲ್ಯಾಣ ಕರ್ನಾಟಕದ ಧೀಮಂತ ನಾಯಕ, ನಮ್ಮೆಲ್ಲರ ನೆಚ್ಚಿನ ಯುವ ನಾಯಕರಾದಂಥ ಕೆ ಶಿವನಗೌಡ ನಾಯಕ್ ಅವರ ನಲವತ್ತೇಳನೇ ಹುಟ್ಟುಹಬ್ಬದ ಅಂಗವಾಗಿ ಇವತ್ತು ನೇತ್ರ ಚಿಕಿತ್ಸೆ ಹಮ್ಮಿಕೊಳ್ಳಲಾಗಿತ್ತು. ಈ ಶಿಬಿರದಲ್ಲಿ ಇನ್ನೂರದ ಐವತ್ತಕ್ಕೂ ಅಧಿಕ ನೇತ್ರ ಚಿಕಿತ್ಸೆ ಮೂಲಕ ಅವರಿಗೆ ಆಪರೇಷನ್ ಮಾಡಿ ಲೆನ್ಸ್ ಆಗಿ ಉತ್ತಮ ಕ್ವಾಲಿಟಿ ಲೈನ್ಸ್ ಲೆನ್ಸ್ ಅಳವಡಿಸಲಾಗುತ್ತದೆ. ಈ ಕಾರ್ಯಕ್ರಮ ಈ ಈ ಕಾರ್ಯಕ್ರಮವನ್ನು ಈ ಕ್ಷೇತ್ರದ ಜನತೆ ಉಪಯೋಗಿಸಬೇಕು. ಇದು ನಾವು ಮೂರನೇ ವರ್ಷ ಮಾಡೋದು. ಈ ಸಾವಿರಾರು ಮಂದಿಗೆ ಬೆಳಕು ನೀಡಿದಂಥ ಶಿವನಗೌಡ ನಾಯಕ್ ಅವರ ಈ ಜನ ಕಾರ್ಯಕ್ರಮ, ಜನೋಪಯೋಗಿ ಕಾರ್ಯಕ್ರಮ ಈ ಕ್ಷ- ಎಲ್ಲ ಜನರಿಗೆ ಉಪಯೋಗ ಆಗಲಿ ಅಂತೇಳಿ ಜನಹಿತ I care centre Bengaluru ಇವರ ಸಂಯುಕ್ತ ಆಶ್ರಯದಲ್ಲಿ ಇವತ್ತು ಆ, ನೇತ್ರ ಚಿಕಿತ್ಸೆ ಯಶಸ್ವಿಯಾಗಿ ನೆರವೇರಲಿ ಮತ್ತು ನೆರವೇರಲಿ ಮತ್ತು ಶಿವನಗೌಡ ನಾಯಕ್ ಅವರ ಹುಟ್ಟುಹಬ್ಬ ಶುಭ ಕೋರಲಿ. ಕ್ಷೇತ್ರದ ಜನತೆ ಎಲ್ಲರೂ ಆಗಮಿಸಿ ನಾಳೆ ಅವರಿಗೆ ಶುಭ ಕೋರ್ಬೇಕಂತ ಈ ಸಂದರ್ಭದಲ್ಲಿ ನಾನು ಎರಡು ಮಾತಾಡ್ತೀನಿ.
ಈ ಸಂದರ್ಭದಲ್ಲಿ ಮಲ್ಲಿಕಾರ್ಜುನ್ ಜಕ್ಕಲ್ದಿನಿ, ವೀರೇಶ್ ನಾಯಕ್ ಬೇಡ್ದೋರ್, ಕೆ ನಾಗಲಿಂಗಯ್ಯ ಸ್ವಾಮಿ, ಉಮಾಕಾಂತ್ ಸೌಕಾರ್ ಸೀಕಲ್, ಚಂದ್ರು ನಾಯಕ್, ಬಸವರಾಜ್ ನಕ್ಕುಂದಿ, ವೆಂಕಟೇಶ್ ಕೋನಾಪುರ್ ಪೇಟೆ, ಸದ್ದಂ ಹುಸೇನ್ ಉಮಳಿ ಹೊಸೂರ್, ನವೀನ್ ಗೌಡ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.